ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಮುಳುಗ್ಸೋದು ನೋಡಿ, ಬಿಸಾಕೋದು ನೋಡಿ. ಇದರಲ್ಲೂ ಉಂಟು. ಹಾಗೆ ಇದನ್ನು ತಗೊಳ್ಳುವ. ಫೈನಲಿ ಫ್ರೆಂಡ್ಸ್, ಬಾಳೆ ಹೂವಿನ ಸ್ನ್ಯಾಕ್ಸ್ ರೆಡಿ ಆಯಿತು ನೋಡಿ. ಇಲ್ಲಿ ಪರ್ಪಲ್ ಕಲರ್ ಕಾಣಿಸ್ತಾ ಉಂಟಾ ನಿಮಗೆ? ಈ ಹೂವಲ್ಲೇ ಬೀಜ ಬೆಳೀತದೆ ಹಣ್ಣಿನ ಒಳಗಡೆನೆ. ಫ್ರೆಂಡ್ಸ್, ನಾನು ತಿಂಡಿ ತಿಂತಾ ಇದ್ದೀನಿ, ಚಪಾತಿ, ಆಮೇಲೆ ಚಾಕಣ್ಣು ನೋಡಿ. ಆಮೇಲೆ ಸ್ಪೆಷಲ್ ಅಂತಂದರೆ ಇವತ್ತು ಬೆಳಗಿನ ತಿಂಡಿಗೆ ಪನ್ನೀರ್ ಮಸಾಲ ಮಾಡಿದ್ದೀನಿ ನಾನು. ಅದು ದೊಡ್ಡ ಕಡಲೆ ಇರುತ್ತೆ ನೋಡಿ, ದೊಡ್ಡ ಕಡಲೆ ಮತ್ತು ಪನ್ನೀರ್ ಹಾಕಿ ಬಟರ್ ಮಸಾಲ ನೋಡಿ. ಅದು ನಮ್ಮನೆ ಮೆಣಸೆ ನೋಡಿ, ಫುಲ್ ಕಲರ್ ಕಲರ್. ಈಗ ತಿಂಡಿ ತಿಂದ್ಕೊಂಡು ಬಂದು ಬ್ಲಾಗ್ ಸ್ಟಾರ್ಟ್ ಮಾಡೋದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ. Welcome to Honnavar lifestyle YouTube channel. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷ ಉಂಟು ಅಂತ ಕೊನೆವರೆಗೂ ನೋಡಬೇಕು. ಇವತ್ತೊಂದು ತುಂಬ ಮೋಡ, ಅದರಲ್ಲೂ ಬೇರೆ ನಾವಿವತ್ತು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇವೆ. ಸೊ ಅದಕ್ಕೇ ಸೋಫಾ ಕುಷನೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀವಿ. ಆಮೇಲೆ ಸೋಫಾ ಕವರ್ ಆಗಿರ್ಬೋದು, ಸುಮಾರಷ್ಟು ತೊಳಿಲಿಕ್ಕೆ ಒಣಗಿಸ್ಲಿಕ್ಕೆಲ್ಲ ಇದೆ. ಆದರೆ ಬಿಸಿಲೇ ಇಲ್ಲ ಇವತ್ತು ನೋಡಿ, ಫುಲ್ ಮೋಡ. ಇನ್ನು ಇವತ್ತಿನ ಬ್ಲಾಗ್ ಶುರು ಮಾಡೋಣ, let's go. ನೋಡಿ ಫ್ರೆಂಡ್ಸ್, ಇದು ಅನಾನಸ್ ಅಲ್ಲ, ಇದೇನೇ ಬೇರೆದು ಮುಂಡ್ಗಿ ಅಂತ ಆಗ್ತದೆ. ಇದಕ್ಕೆ ರಾಶಿ ಇಲ್ಲಿ ನೋಡಿ, ಇಲ್ಲಿ ಸಸಿಗಳೆಲ್ಲ ಬಂದು ಇಲ್ಲಿ ಅನಾನಸಿನ ಥರ ಆಗ್ತದೆ. ಇದಕ್ಕೆ ಮುಳ್ಳು ಜಾಸ್ತಿ ಮತ್ತು ಈ ಇದರಲ್ಲಿ ಬೀಜ ಆಗ್ತದೆ. ನಾವು ನಾರ್ಮಲಿ ಅಂಗಡಿಯಲ್ಲಿ ಸಿಗೋದಾಗಿರ್ಬೋದು ಮತ್ತು ಪೈನಾಪಲ್ ಇರುತ್ತಲ್ಲ, ಅದರಲ್ಲಿ ಬೀಜಗಳಿರೋದಿಲ್ಲ, ಆದರೆ ಇದರಲ್ಲಿ ಬೀಜ ಇರ್ತದೆ. ಆ ಬೀಜದಿಂದನೂ ಕೂಡ ನಾವು ಸಸಿಯನ್ನೆಲ್ಲ ಮಾಡ್ಬೋದು. ಇದು ಅದೇ ಸ್ಪೆಷಲ್ಲು, ಇದರಲ್ಲಿ ಬೀಜ ಬೆಳೀತದೆ. ಸೊ ಈ ಥರದ್ದು ಒಂದೊಂದು ಇರ್ತದೆ ನೋಡಿ, ಈ ಥರ ಮತ್ತು ಈ ಥರ. ಅದಕ್ಕೆ ಎಂತ ಹೇಳ್ತಾರೆ ಅಂತ ನನಗೆ ಅದಕ್ಕೆ ಶಬ್ದ ಗೊತ್ತಿಲ್ಲ. ಸೊ ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ಬೀಜ ಅಂತ ಬೆಳೀತದೆ. ಹಾಗೆ ಹೂವು ಕೂಡ ಆಗಿದೆ ನೋಡಿ, ಇಲ್ಲಿ ಪರ್ಪಲ್ ಕಲರ್ ಕಾಣಿಸ್ತಾ ಉಂಟಾ ನಿಮಗೆ? ಈ ಹೂವಲ್ಲೇ ಬೀಜ ಬೆಳೀತದೆ ಹಣ್ಣಿನ ಒಳಗಡೆನೆ. ಸೊ ಇದು ಅದರ ಸ್ಪೆಷಾಲಿಟಿ ನೋಡಿ. ನಿಮ್ಮ ಮನೆಯಲ್ಲೂ ಇದೆಯಾ ಅಂತ ತಿಳಿಸಿ ಆಯಿತಾ? ನೋಡಿ, ಇದು ತುಂಬ ಸ್ಪೆಷಲ್. ಹಾಗೆಯೇ ಇದನ್ನು ತಿನ್ನೋದ್ರಿಂದ ಆ ಬೀಜವನ್ನು ತೆಕ್ಕೊಂಡು ತಿನ್ನಬೇಕು ಹಣ್ಣನ್ನು, ಇಲ್ಲ ಬೀಜ ಸಮೇತ ನಾವೇನಾದರೂ ಹಣ್ಣನ್ನು ತಿಂದರೆ ಬಾಯಿ ತುರ್ಕಿಯ ಬರ್ತದೆ ನೋಡಿ. ಇದು ನಮ್ಮ ಮನೆಯಲ್ಲಿ ತುಂಬ ಉಂಟು. ಇಲ್ಲೆಲ್ಲ ಆಗಿರೋದು ಕೂಡ ಇದೇ ಜಾತಿಯ ಪೈನಾಪಲ್ ನೋಡಿ. ಇನ್ನೂ ಸುಮಾರಷ್ಟೆಲ್ಲ ಮಂಗ ಬಂದು ತಿನ್ಕೊಂಡು ಹೋಗ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಆಗಿರೋದು ಮಂಗ ತಿನ್ಕೊಂಡು ಹೋಗಿರೋದು. ಅಲ್ಲಿ ನೋಡಿ ಒಂದು ಕೊಟ್ಟೆ ಜಳಕ ಎಷ್ಟು ದೊಡ್ಡದು ಅಂತ.
ನೋಡಿ ಅಲ್ಲೇ ಇದೆ, ಹೆಂಗುಂಟು ನೋಡಿ ಫ್ರೆಂಡ್ಸ್, ಡೈನೋಸರ್ ಕಂಡಂಗೆ ಆಗ್ತದೆ. ಕಾಣಿಸ್ತಾ ಉಂಟಾ ನಿಮಗೆ? ನೋಡಿ ಹತ್ತಿರ ಹೋಗಿ ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮನೆ ಊರು ಕೋಳಿಗಳಿಗೆಲ್ಲ ಸಿಡುಬು ರೋಗ ಬಂದಿದೆ. ಈಗ ಸಿಕ್ಕಾಪಟ್ಟೆ ಸೆಕೆ ನೋಡಿ, ಹಾಗಾಗಿ ಅವುಗಳಿಗೆ ಸ್ವಲ್ಪ ಆರೈಕೆ ಮಾಡಬೇಕು. ಮೊನ್ನೆ ತಣ್ಣೀರಿಂದ ಸ್ನಾನ ಮಾಡಿಸಿದ್ವಿ ಬಾಲವನ್ನು ಬಿಟ್ಕೊಂಡು. ಹಾಗೆ ಇವತ್ತು ಇನ್ನೊಂದು ರೀತಿಯಲ್ಲಿ ಅವಕ್ಕೆ ಆರೈಕೆ ಮಾಡುವ ಅಂತ ಬಂದಿದ್ದೀನಿ. ಏನು ಆರೈಕೆ ಮಾಡ್ತೀನಿ, ಹಾಗೆ ಇನ್ನೂ ಸ್ವಲ್ಪ ದಿನ ಊರುಕೋಳಿಗಳ ಬಗ್ಗೆ ಅಂದರೆ ಈಗ ಸೆಕೆ ನೋಡಿ, ಹಾಗಾಗಿ ಅವಕ್ಕೆಲ್ಲ ಸ್ವಲ್ಪ ಆರೈಕೆ ಮಾಡ್ತಾ ಇರಬೇಕು. ಹಾಗೆಯೇ ಪ್ರತಿದಿನ ಕೂಡ ಇದರ ಬಗ್ಗೆ ಕೆಲವೊಂದು ವಿಡಿಯೋ ಕ್ಲಿಪ್ಗಳನ್ನ ಆ್ಯಡ್ ಮಾಡ್ತೀನಿ. ಸೊ ಒಂದೇ ಅಲ್ಲ, ಸುಮಾರು ರೀತಿಯಲ್ಲೆಲ್ಲ ನಾವು ಅವುಗಳಿಗೆ ಆರೈಕೆಯನ್ನು ಮಾಡ್ಬೋದು. ಅವೆಲ್ಲ ಔಷಧಿಗಳನ್ನಾಗಿರ್ಬೋದು, ನಾನು ಮಾಡುವಂಥ ಟ್ರೀಟ್ಮೆಂಟ್ಗಳನ್ನಾಗಿರ್ಬೋದು, ಮತ್ತು ಆಹಾರ ಪದ್ಧತಿಗಳನ್ನೆಲ್ಲ ಕೆಲವೊಂದು ಬ್ಲಾಗ್ಸಲ್ಲೆಲ್ಲ ಆ್ಯಡ್ ಮಾಡ್ತೀನಿ. ಹಾಗೆ ಯಾರೂ ಕೂಡ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನೆಲ್ಲ ಮಿಸ್ ಮಾಡ್ಕೊಳ್ಬೇಡಿ. ಇನ್ನು ಇವತ್ತು ಏನು ಔಷಧಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಈ ಥರದೊಂದು ದೊಡ್ಡ ಟಬ್ಬಲ್ಲಿ ಪ್ಲಾಸ್ಟಿಕ್ ಯಾವ್ದಾರ ಒಂದು ದೊಡ್ಡ ಅಗಲವಾಗಿರುವಂಥ ಟಬ್ಬನ್ನು ತಗೊಂಡಿದ್ದೀನಿ. ಅದರಲ್ಲಿ ಈಗ ತುಂಬಿ ನೀರನ್ನು ತುಂಬಿಸಿದ್ದೀನಿ. ಅದಕ್ಕೆ ನಾನು ಈಗ ನೀಮ್ ಆಯಿಲನ್ನು ಒಂದು ಎರಡು ಮುಚ್ಚಳ ಆಗುವಷ್ಟು ನೀಮ್ ಆಯಿಲನ್ನು ಸೇರಿಸಿ ಅದನ್ನು ಚೆನ್ನಾಗಿ ನೋಡಿ ಈ ಥರ ನೀಮ್ ಆಯಿಲನ್ನು ಸೇರಿಸಿದ್ದೀನಿ. ಇದನ್ನು ಈಗ ನೀರಲ್ಲೇ ಚೆನ್ನಾಗಿ ಕರಡಿ ಆಮೇಲೆ ಕೋಳಿಗಳನ್ನೆಲ್ಲ ಮುಳುಗಿಸಿ ಬಿಟ್ಟಾಕೋದು. ಈ ನೀಮ್ ಆಯಿಲ್ ಹಾಕೋದ್ರಿಂದ ಯಾವುದೇ ರೀತಿಯಾದಂತಹ ಏನು ಹೇಳಿ ಸಿಡುಬುಗಳಿಗೆಲ್ಲ ನೀಮ್ ಅಂದರೆ ಕಹಿ ಬೇವಿನ ಎಲೆಗಳನ್ನೆಲ್ಲ ಉಪಯೋಗಿಸೋದು ತುಂಬ ಒಳ್ಳೆಯದು. ಯಾವುದೇ ರೀತಿಯಾದಂಥ ರೋಗಾಣುಗಳಾಗಿರ್ಬೋದು, ಒಂದು ಬೊಕ್ಕೆ ಅಥವಾ ಗುಳ್ಳೆಗಳೆಲ್ಲ ಆಗಿದ್ದರೆ ಅವು ನಂಜಾಗ್ದೇ ಬೇಗ ವಾಸಿಯಾಗ್ತವೆ. ಹಾಗಾಗಿ ನೀಮ್ ಆಯಿಲಿನ ಉಪಯೋಗಗಳೆಲ್ಲ ನಿಮಗೆ ಗೊತ್ತೇ ಇರುತ್ತೆ ನೋಡಿ. ಬೇವಿನ ಎಣ್ಣೆ ಇದು ಒಂದು 25, 30 ಅಥವಾ 50 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ. ಇನ್ನು ಕೋಳಿಗಳನ್ನೆಲ್ಲ ಸಾಕೊಂಡವರು ಈ ಥರದೊಂದು ಫಾಲೋ ಮಾಡ್ಬೋದು ಕೋಳಿಗಳಿಗೆ ಸಿಡುಬು ರೋಗ ಆಗಿದ್ದರೆ. ಇನ್ನು ನಮ್ಮನೆ ಮರಿಗಳಿಗಂತೂ ತುಂಬ ಸಿಡುಬು ರೋಗ ಬಂದುಬಿಟ್ಟಿದೆ, ಹಾಗಾಗಿ ಇವನ್ನು ಸ್ವಲ್ಪ ಫಾಲೋ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನೀರಲ್ಲಿ ಹಾಕಿ ಈ ಥರ ಕರಡಬೇಕು.
ಅದಕ್ಕೆ ಹಾಕಿದೆ ಬಾ. ನೀ ಮಾಡಿ ಸೊಪ್ಪು ನಾಳೆಗೆ ಹಾಕುವನ, ಈಗ ಹೊತ್ತು ಬೇಡ. ಒಬ್ಬರು ವಿಡಿಯೋ ಮಾಡೋದಕ್ಕೆ ಬೇಕಾಗ್ತದೆ, ಹಾಗಾಗಿ ನಾನು ಅಮ್ಮನ ಹೆಲ್ಪನ್ನು ತಗೊಂಡಿದ್ದೇನೆ. ಸೊ ಈ ಥರ ಮುಳುಗ್ಸೋದು ನೋಡಿ, ಬಿಟ್ಟಾಕೋದು ಅಷ್ಟೆ. ಯಾವುದು ಕೂಡ ಇಂಜೆಕ್ಟ್ ಆಗೋದಿಲ್ಲ ಮರಿಗಳಿಗೆ, ಮರಗಳಿಗೇನೆ.
ಫಸ್ಟ್ ಮರಗಳು ಆರೈತು.
ಬಂತು ಕಚ್ಚುಕೈ. ನೋಡಿ, ಮರಿಗಳಿಗೆಲ್ಲ ಸ್ನಾನ ಆಯಿತು. ಅಬ್ಬೆಗೆ ಮತ್ತೆ ಮರಿಗಳಿಗೆಲ್ಲ ಸ್ನಾನ ಆಯಿತು. ಒಂದು ಕೋಳಿ ಮರಿ ಮಾತ್ರ ತಪ್ಸ್ಕಂತು ಅಲ್ಲಮ್ಮ. ಇನ್ನು ನಮ್ಮ ದೊಡ್ಡ ದೊಡ್ಡ ಹುಂಜಣ್ಣಂದಿರಿಗೆ ಸ್ನಾನ ಮಾಡಿಸೋದು. ಅಯ್ಯೋ ಅಯ್ಯೋ, ಓಡೋಯ್ತು.
ಎರಡು ಆಯ್ತು.
ಒಂದಲ್ಲ ಎರಡು ತಪ್ಸ್ಕೋಯ್ತು. ಅದು ಆ ಕೋಳಿನು ಕಾಲು ಹಿಡಿಬೇಕು, ಕಾಲು.
ಆಗುದಿಲ್ವೇ? ಕಾಲೆಂತ ನಾನು
ಹಾ, ಮತ್ತೊಂದು ಹೋಯ್ತು. ಅಮ್ಮ ಸೌಕಸೆ ಪಾಪ. ಇದು ತಪ್ಸ್ಕಂತು. ಮುಂದ್ ಕೈಯಕ್. ಅಮ್ಮನ್ ನೋಡಿ ಕೋಳಿ ಹಿಡಿಯೋಕ್ ಫಾಸ್ಟ್ ಅವ್ರೆ. ಅಯ್ಯೋ ರಾಮ, ಹೊಟ್ಟೆ ತಪ್ಸ್ಕೊಯ್ತದೆ.
ನೋಡುದಿಲ್ಲ.
ಐದು ಹಿಡಿಬೇಕು. ಪಾಪ ಮಾರೈತಿ, ನಾನು ಹಿಂಗೆಂತ ಹೇಳುದು. ಪುಕ್ಕ ಹಿಡಿಬೇಕು, ಇಲ್ಲ ರೆಕ್ಕೆ. ಹಾ ನೋಡಿ, ಇನ್ನು ಒಂದು ಹುಂಜಣ್ಣ, ನಮ್ಮ ಮನೆಯ ದೊಡ್ಡ ಹುಂಜಣ್ಣ. ಎಲ್ಲ ಫುಲ್ ಗೌಜ್ ಏಳಿಸ್ಬಿಟ್ಟಾರೆ.
ನನ್ನ ಮಕ್ಕಳು ತೆಗೀತು.
ಅಮ್ಮ ಫುಲ್ ಒದ್ದೆ, ಈಗ ಸ್ನಾನ ಮಾಡೋಕೆ ಹೋಗೋದು. ನೋಡಿದ್ರೆ ಫ್ರೆಂಡ್ಸ್, ಕೋಳಿ ಸ್ನಾನ ಮಾಡ್ಸೋಕೆ ಹೋಗಿ ಅಮ್ಮ ಫುಲ್ ಒದ್ದೆ. ಹಾಗೆ ಎಲ್ಲ ಸ್ನಾನ ಮಾಡಿಸಿದ್ದು. ಕೆಲವೊಂದು ಕೋಳಿಗಳೆಲ್ಲ ತಪ್ಸ್ಕೊಬಿಡ್ತು, ಇನ್ನು ಓಕೆ ಮೇವು ಒಂದು ಹಾಕೋದು ಬಾಕಿ ಉಂಟು. ನೋಡಿ, ಕೆಲವೊಂದು ಕೋಳಿಗಳೆಲ್ಲ ತಪ್ಸ್ಕೊಬಿಡ್ತು, ಮತ್ತೆಲ್ಲವೂ ಕೂಡ ಸ್ನಾನ ಆಯಿತು.
ಈ ರಾಕಿ ಅಂತ. ನೋಡಿ ಫ್ರೆಂಡ್ಸ್, ನಾವೀಗ ಮೆಣಸನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿದ್ವಲ್ಲ, ಇದೊಂದು 3-4 ಬಿಸಿಲಾಯಿತು. ಇವತ್ತು ಸ್ವಲ್ಪ ಅದರ ಚೊಟ್ಟನ್ನೆಲ್ಲ ತೆಗೆದು ಇದು ಈ ಥರ ತುಂಡು ತುಂಡು ಮೆಣಸಂತ ಬೇರೆ ಮಾಡೋದು, ಆಮೇಲೆ ಸರಿ ಇರೋ ಮೆಣಸನ್ನು ಬೇರೆ ಮಾಡೋದು. ನೋಡು, ಅಮ್ಮ ಅಲ್ಲಿ, ನಾನು ಇಲ್ಲಿ ಈ ಕೆಲಸ ಮಾಡ್ತಾ ಇದ್ದೇವೆ. ಇವಾಗ ಫ್ರೆಂಡ್ಸ್ ಟೈಮ್ 5:30. ನಾನು ತೋಟಕ್ಕೆ ಬಂದಿದ್ದೀನಿ ಹಾಳಿ ಕಟ್ಕೊಂಡು ಹೋಗಲಿಕ್ಕೆ. ಹಾಗೆ ಇವತ್ತೊಂದು ಸಂಜೆ ಅಂದರೆ ಒಂದು ರಾತ್ರಿ ಊಟಕ್ಕೆಲ್ಲ ಒಂದು ಸ್ನ್ಯಾಕ್ಸ್ ಮಾಡುವ ಅಂತ ಅಂದ್ಕೊಂಡೆ. ಏನಂತಂದರೆ ಬನಾನಾ ಫ್ಲವರ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗಾಗಿ ಅದರದ್ದೇ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಸೊ ಅದರಿಂದ ತುಂಬ ರೀತಿಯಾದಂಥ ಅಡುಗೆಗಳನ್ನೆಲ್ಲ ಮಾಡ್ತಾರೆ. ಹಾಗೆಯೇ ಅಂದರೆ ಈ ಬನಾನಾ ಫ್ಲವರ್ ಇರುತ್ತೆ ನೋಡಿ, ಇದರದ್ದು ಗೊಜ್ಜು ಮಾಡೋದಾಗಿರ್ಬೋದು, ಸಾಂಬಾರು ಮಾಡೋದು, ಈ ಥರದ್ದೆಲ್ಲ ತುಂಬ ರೆಸಿಪೀಸ್ಗಳನ್ನೆಲ್ಲ ಟ್ರೈ ಮಾಡ್ತಾರೆ. ಸೊ ನಾವು ಕೂಡ ಇವತ್ತೊಂದು ರೆಸಿಪಿಯನ್ನು ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಬನಾನಾ ಫ್ಲವರಿಂದ ಇವತ್ತು ಬಜ್ಜಿ ಮಾಡ್ತಾಯಿದ್ದೀನಿ, ಸ್ನ್ಯಾಕ್ಸ್. ಸೊ ಒಳ್ಳೆ ಈರುಳ್ಳಿ ಬಜ್ಜಿ ಎಲ್ಲ ಮಾಡ್ದಂಗೆ ಕರುಮ್ ಕುರುಮ್ ಅನ್ನತ್ತೆ. ಸೊ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮಗೂ ಕೂಡ ಅಷ್ಟೇ. ಈಗ ತಿಳಿ ಸಾರಾಗಲಿ ಮತ್ತು ತಂಬುಳಿ ಈ ಥರದ್ದು ಏನಾದ್ರು ಮಾಡಿಕೊಂಡ್ರೆ ಸೈಡಲ್ಲಿ ಈ ಥರದ್ದು ಸ್ನ್ಯಾಕ್ಸ್ ಇದ್ದರೆ ತುಂಬ ಕಾಂಬಿನೇಷನ್ ಆಗ್ತದೆ. ಹಾಗಾಗಿ ಹೇಗೆ ಮಾಡೋದಂತ ನೋಡೋಣ. ತುಂಬ ಈಸಿಯಾಗಿ ಮಾಡುವಂಥದ್ದು, ಬೇಗ ಮಾಡುವಂಥದ್ದು, ಮತ್ತು ಅಷ್ಟೇ ರುಚಿ ಕೂಡ ಆಗಿರುತ್ತೆ. ಹಾಗೆ ಬನ್ನಿ ಶುರು ಮಾಡೋಣ ಹೇಗೆ ಮಾಡೋದು ಅಂತ. ನೋಡಿ, ಇಲ್ಲಿ ಒಂದು ಸಿಕ್ತು, ಇದರಲ್ಲೂ ಕೂಡ ಉಂಟು ನೋಡಿ, ಇದರಲ್ಲೂ ಉಂಟು. ಹಾಗೆ ಇದನ್ನು ತಗೊಳ್ಳುವ ನೋಡಿ, ಸಾಕು. ಇನ್ನು 2 ಸಿಕ್ತು ನಮಗೆ ನೋಡಿ, ಸಾಕು. ಫ್ರೆಂಡ್ಸ್ ನೋಡಿ, ಈ ಥರ ಬಾಳೆ ಹೂವನ್ನು ನಾವು ಯಾವ ದಿನ ಅಡುಗೆಗೆ ತೆಗಿತೀವಿ ನೋಡಿ, ಅದಕ್ಕೂ ಮೊದಲಿನ ದಿನ ತೆಗೆದಿಡಬೇಕು. ಯಾಕಂದರೆ ಇದರಲ್ಲಿ ಸೊನೆ ಇರ್ತದೆ ನೋಡಿ, ಅವೆಲ್ಲವೂ ಕೂಡ ಇಳಿದೋಗಬೇಕು. ಹಾಗಾಗಿ ನೋಡಿ ಈ ಥರ ಬಿಡಿಸ್ಕೊಳ್ಬೇಕು ಎಲ್ಲನೂ ಕೂಡ. ನೋಡಿ ಈ ಥರ ತಗೊಳ್ಬೇಕು. ನೋಡಿ ಈ ಥರ ಫ್ರೆಶ್ ಹೂವು ಇದ್ದರೆ ಚೆನ್ನಾಗಿರ್ತದೆ, ಕಲರ್ ಸ್ವಲ್ಪ ಎಲ್ಲೋ ಮಿಕ್ಸ್ ಆಗಿ.
ನೋಡಿ, ಹಾಗೆಯೇ ಈ ಹೂವಿನ ಮಧ್ಯ ಪಾರ್ಟನ್ನು ತೆಗಿತಾರೆ ನೋಡಿ, ಕೆಲವೊಬ್ಬರು ತೆಗಿತಾರೆ, ಯಾಕೆ ಅಂತ ನಿಮಗೆ ಗೊತ್ತುಂಟಾ? ನೋಡಿ, ಕೆಲವೊಬ್ಬರು ಹೇಳೋದು ಇದು ಹೊಟ್ಟೆ ನೋವು ಬರ್ತದೆ, ಮತ್ತು ಹಾಗಾಗಿ ಕೆಲವೊಂದು ವಿಚಾರಕ್ಕೆ ಡೇಂಜರ್ ಅಂತ ಅಂದ್ಬಿಟ್ಟು ತೆಗಿತಾರೆ ಈ ಮಧ್ಯ ಸ್ಟಿಕ್ಕನ್ನು. ಇನ್ನು ಕೆಲವೊಬ್ಬರು ಹಾಗೇನು ತೊಂದರೆ ಇಲ್ಲ, ಹಾಕ್ಬೋದು ಅಂತ ಹೇಳ್ತಾರೆ. ಆದರೆ ಸರಿಯಾದ ಕ್ಲಾರಿಫಿಕೇಷನ್ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಈಸಿಯಾಗಿ ತೆಗಿಬೋದು. ಇದು ಮಧ್ಯದಲ್ಲಿ ಒಂದು ಈ ಥರ ಸ್ಟಿಕ್ ಇರುತ್ತೆ ನೋಡಿ, ಇದನ್ನು ತೆಗೀತಾರೆ. ಹಾಗೆ ನಾನು ಕೂಡ ತೆಗೆದಿದ್ದೀನಿ. ಮತ್ತು ಇದರಲ್ಲಿ ಸೊನೆ ಇರೋದ್ರಿಂದ ಹಾಗಾಗಿ ಈ ಥರ ಎಲ್ಲ ಆಗುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಎಲ್ಲ ಹೂವನ್ನು ಬಿಡಿಸ್ಕೊಂಡಿದ್ದೀನಿ, ಬಾಳೆ ಹೂವನ್ನು. ಇನ್ನು ಇದಕ್ಕೆ ನಾವು ಸ್ವಲ್ಪ ಹುಳಿಯನ್ನು ಹಾಕಿ ನೆನೆಸಿಡ್ಬೇಕು. ಯಾಕಂತಂದರೆ ಈ ಹೂವಲ್ಲಿ ಸ್ವಲ್ಪ ಚೊಗರಿನ ಅಂಶ ಇರ್ತದೆ, ಮತ್ತು ನಾವೇನಾದ್ರು ಒಂದು ಅಡುಗೆ ಮಾಡಿದಾಗ ಅದು ಕಪ್ಪಾಗಿಸ್ತದೆ. ಹಾಗಾಗಿ ಅದು ಹೋಗಲಿಕ್ಕೆ ನಾವು ಸ್ವಲ್ಪ ಹುಳಿಯಲ್ಲಿ ನೆನೆಸಿಡಬೇಕು. ನಾವು ಮೊಸರಾಗಲಿ ಅಥವಾ ಮಜ್ಜಿಗೆ ನೀರಲ್ಲಿ ಯಾವುದು ಕೂಡ ಆಗ್ಬೋದು, ನಿಂಬೆಹಣ್ಣಿನ ರಸ ಆಗಲಿ ಯಾವುದು ಕೂಡ ಹುಳಿಯಲ್ಲಿ ನೆನೆಸಿಡಬೇಕು. ನಾನು ಇಲ್ಲಿ ನೋಡಿ ಎಂಥದ್ದು ಹೇಳಿ ಹುಣಸೆ ಹಣ್ಣಿನ ರಸ ತೆಗೆದು ಸೊ ತೆಳ್ಳಗೆ ಮಾಡಿ ಈ ಥರ ಒಂದು 10ರಿಂದ 15 ನಿಮಿಷ ನೆನೆಸಿ ಇಟ್ಕೊತೀನಿ. ಆಮೇಲೆ ನಾವು ಉಪಯೋಗಿಸೋದು. ಈಗ ನೋಡಿ ಫ್ರೆಂಡ್ಸ್, ನಾನು ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇದು ಫ್ರೈ ಮಾಡಲಿಕ್ಕೆ. ಸೊ ಇಲ್ಲೊಂದು ಕೆಂಪು ಚಟ್ನಿ ತಗೊಂಡಿದ್ದೀನಿ, 1-1.5 ಸ್ಪೂನ್ ಆಗುವಷ್ಟು. ಇದಕ್ಕೆ ಖಾರ, ಶುಂಠಿ, ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಹುಳಿ ಹಾಕಿ ಹರ್ಕೊಂಡು ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೀನಿ. ಆಮೇಲೆ ಈಗ ಇದಕ್ಕೇ ಒಂದಿಷ್ಟು ಮಸಾಲೆಗಳು, ಚಿಕನ್ ಮಸಾಲ, ಗರಂ ಮಸಾಲ, ಹಾಗೆ ಜೀರಾ ಪೌಡರ್, ಕೊರಿಯಾಂಡರ್ ಪೌಡರ್, ಸ್ವಲ್ಪ ಕಾರ್ನ್ಫ್ಲೋರ್, ಹಾಗೆಯೇ ಅಕ್ಕಿ ಹಿಟ್ಟು, ಅರಿಶಿನ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕರಡ್ಕೊಳ್ಬೇಕು ನೀರನ್ನು ಹಾಕಿ. ನೋಡಿ, 10ರಿಂದ 15 ನಿಮಿಷದಲ್ಲಿ ನೆನೆಸ್ಕೊಂಡಿರುವಂಥ ಈ ಬಾಳೆ ಹೂವನ್ನು ನಾನು ಒಂದು ಎಲೆ ಮೇಲೆ ಈ ಥರ ಹಾಕ್ಕೊಂಡು ಬಿಡ್ತೀನಿ, ಬಾಳೆ ಎಲೆ ಮೇಲೆ. ಯಾಕೆಂದರೆ ಅದರಲ್ಲಿರುವಂಥ ನೀರೆಲ್ಲ ಹೋಗಬೇಕಲ್ಲ, ಹಾಗಾಗಿ ನೀರಿನ ಅಂಶ ಇರಬಾರ್ದು. ಮತ್ತು ನಮ್ಮದು ಹಿಟ್ಟು ಕನ್ಸಿಸ್ಟೆನ್ಸಿ ಇರೋದಿಲ್ಲ, ಹಾಗಾಗಿ ನೀರನ್ನು ತೆಗಿಬೇಕು ಇದರದ್ದು. ಈಗ ನಾನು ಇದಕ್ಕೆ ಉಪ್ಪನ್ನು ಹಾಕಿಲ್ಲ, ಹಾಗಾಗಿ ಉಪ್ಪನ್ನು ಸೇರಿಸ್ಕೊತೀನಿ. ಮತ್ತು ಎಷ್ಟು ದಪ್ಪ ಇಟ್ಕೊಂಡಿದ್ದೀನಿ, ಏನಾದರೂ ಒಂದು ಹೂವಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಇದ್ದರೆ ಕರೆಕ್ಟ್ ಕೂಡ ಆಗ್ತದೆ. ಹಾಗೆ ತುಂಬಾ ತೆಳುವಾಗಿ ಮಾಡ್ಕೊಳ್ಳೋದು ಬೇಡ. ಈಗ ನೋಡಿ, ಈ ಥರ ಹೂವನ್ನೆಲ್ಲ ಹಾಕೋದು. ನೋಡಿ, ಈ ಥರ ಹೂವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು.
ಈಗ ನೋಡಿ, ಈ ಥರ ತೆಂಗಿನೆಣ್ಣೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ ನಾನು. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ತೋರಿಸ್ತೇನೆ ನಿಮಗೆ ಈಗ. ಬನಾನ ಹೂವಿನ ಸ್ನ್ಯಾಕ್ಸ್ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಸೌಂಡ್ ಕೇಳಿಸ್ತೀನಿ ನಿಮಗೆ ಈಗ. ನಾನೀಗ ಒಂದು ಸರಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇದು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ನೋಡಿ, ತಿನ್ನಲಿಕ್ಕೂ ಕೂಡ ಅಷ್ಟೇ ಸೂಪರಾಗಿರ್ತದೆ. ನೋಡಿ, ಇದು ಒಂದು ಸರಿ ಮಾತ್ರ ಬೇಯಿಸ್ಕೊಂಡೆ ನಾನು. ನೋಡಿ, ಫೈನಲಿ ಫ್ರೆಂಡ್ಸ್, ಬಾಳೆ ಹೂವಿನ ಸ್ನ್ಯಾಕ್ಸ್ ರೆಡಿ ಇತ್ತು. ಊಟದ ಜೊತೆ ಆಗಲಿ ಮತ್ತು ಚಹಾ, ಕಾಫಿ ಈ ಥರದ್ದು ಯಾವುದೇ ಜೊತೆಗಾದ್ರೂ ತಿನ್ನಲಿಕ್ಕೆ ಭಾರಿ ಟೇಸ್ಟಿಯಾಗಿರ್ತದೆ, ಕ್ರಿಸ್ಪಿಯಾಗಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ರುಚಿನೂ ಕೂಡ ಆಗುತ್ತೆ ಬಾಯಿಗೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆಯೇ ಈ ಥರದ ರೆಸಿಪೀಸ್ಗಳನ್ನೆಲ್ಲ ಟ್ರೈ ಮಾಡಿ ಅವರಿಗೆ ಟೇಸ್ಟ್ ಗೊತ್ತೇ ಇದ್ದವರು ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ ಆ ರಿವ್ಯೂ ನೋಡಿದಾಗ. ಹಾಗಾಗಿ.